ನಮಸ್ತೆ ವೀಕ್ಷಕರೇ, ಸರ್ವೇ ಜನ ಸುಖಿನೋ ಭವಂತು. ದೇವರೆಲ್ಲರಿಗೂ ಆಯುರೇಶ್ವರ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಂತ ನನ್ನ ಮುಂದಿನ ಮಾತನ್ನು ಪ್ರಾರಂಭಿಸ್ತೀನಿ. ನಂಬಿಕೆ ಅನ್ನೋ ಈ ಮೂರು ಅಕ್ಷರದ ಪದ ಇದೆಯಲ್ಲ, ಇದು ಎಷ್ಟು ಜವಾಬ್ದಾರಿಯುತವಾದದ್ದು ಅನ್ನೋದ್ರ ಬಗ್ಗೆ ನಾನು ಸ್ವಲ್ಪ ಮಾತಾಡ್ತೀನಿ. ಇಷ್ಟ ಆದರೆ ದಯವಿಟ್ಟು ವಿಡಿಯೋನ ಫಾರ್ವರ್ಡ್ ಮಾಡಿ. ಜೀವನದಲ್ಲಿ ನಮ್ಮನ್ನು ಯಾರಾದರೂ ನಂಬಿ ಒಂದು ಸಹಾಯ ಕೇಳೋಕ್ಕೆ ಅಥವಾ ಏನಾದರೂ ಒಂದು ಕೆಲಸ ಮಾಡಿಸ್ಕೊಳಕ್ಕೆ ಅಂತ ಬರ್ತಾರೆ ಅಂತ ಹೇಳಿದ್ರೆ ನಿಮ್ಮನ್ನ ಅವರು ಎತ್ತರ ಸ್ಥಾನದಲ್ಲಿ ಇಟ್ಟಿದ್ದಾರೆ ಅಂತ ಅರ್ಥ. ಅಂದರೆ ಮಾನವೀಯ ದೃಷ್ಟಿಯಲ್ಲಿ ನೀವು ಉನ್ನತ ಸ್ಥಾನದಲ್ಲಿದ್ದರೆ ಮಾತ್ರ ನೀವು ನಂಬಿಕೆಗೆ ಅರ್ಹರು. ಇದನ್ನ ಯಾವತ್ತೂ ತಿಳ್ಕೊಳ್ಳಿ. ಸುಮ್ ಸುಮ್ಮನೆ ಯಾರು ಕೂಡ ಯಾರನ್ನು ನಂಬಕ್ಕೆ ಹೋಗಲ್ಲ. ಅದು ಸಂಬಂಧಿಕರೇ ಆಗಲಿ ಅಥವಾ ಪರಿಚಯದವರಾಗಲಿ ಅಥವಾ ಅಕ್ಕಪಕ್ಕದವರಾಗಲಿ, ಸಮಾಜದಲ್ಲಿ ಯಾರೇ ಆಗಲಿ ಕೂಡ ನಿಮ್ಮನ್ನ ನಂಬ್ತಾರೆ ಅಂತ ಹೇಳಿದ್ರೆ, ನೀವು ನಂಬಿಕೆಗೆ ಅರ್ಹರಾಗಿದ್ದೀರಾ ಅಂತ ಅಂದ್ರೆ ನಿಮ್ಮಲ್ಲಿ ಏನೋ ಒಂದು ಉತ್ತಮವಾದ ಗುಣ ಇದೆ ಅಂತ ಅರ್ಥ. ಹಾಗಾಗಿ ಆ ಆ ಭಾವನೆಯಿಂದ ಬರೋ ವ್ಯಕ್ತಿ ಇದೆಯಲ್ಲ, ಅವರು ನಿಮಗೆ ಎತ್ತರವಾದ ಸ್ಥಾನ ಕೊಟ್ಟಿರ್ತಾರೆ. ಆ ಥರ ಸ್ಥಾನದಲ್ಲಿ ನೀವಿದ್ದಾಗ ತುಂಬಾ ಎಚ್ಚರದಿಂದ ಇರಬೇಕಾಗತ್ತೆ, ತುಂಬಾ ಜವಾಬ್ದಾರಿಯಿಂದ ಇರಬೇಕಾಗತ್ತೆ. ಯಾಕೆಂದ್ರೆ ನಂಬಿಕೆ ಗಳಿಸೋದು ಬಹಳ ಬಹಳ ಕಷ್ಟ. ಅದೇ ನಂಬಿಕೆ ಹೋಗೋದಕ್ಕೆ ಒಂದು ಸಣ್ಣ ನೆಪ ಸಾಕು. ಯಾವುದೇ ಒಂದು ಸಣ್ಣ ದುರ್ಘಟನೆ ನಿಮ್ಮಲ್ಲಿ ಇಟ್ಟಿರುವಂಥ ಅಗಾಧವಾದ ನಂಬಿಕೆಯನ್ನು ಕೂಡ ನಾಶ ಮಾಡಿಬಿಡುತ್ತೆ ಅಲ್ವಾ? ಈಗ ಯಾರಾದರೂ ಒಬ್ರು ನಿಮ್ಮ ಮನೆಗೆ ಅವ್ರ ಮಕ್ಕಳನ್ನ ಕಳ್ಸಿರ್ತಾರೆ ಅನ್ಕೊಳ್ಳಿ. ಅವ್ರು ಏನಕ್ಕೆ ಕಳ್ಸಿದ್ದಾರೆ ಅಂದ್ರೆ, ಅವ್ರ ಮಕ್ಕಳು ನಿಮ್ಮ ಮನೆಯಲ್ಲಿ ಬಂದ್ರೆ ಸೇಫ್ ಆಗಿರ್ತಾರೆ ಅನ್ನೋ ಒಂದು ನಂಬಿಕೆಯಿಂದ ಕಳ್ಸಿದ್ದಾರೆ ಅಲ್ವಾ? ಸೊ ಆ ರೀತಿ ಕಳಿಸಿದಾಗ ಒಂದು ಕ್ಷಣ ಕೂಡ ನಾವು ಎಚ್ಚರ ತಪ್ಪಬಾರ್ದು ಅಲ್ವಾ? ಎಷ್ಟೋ ಉದಾಹರಣೆಗಳು ನಡೆದೋಗಿರುತ್ತೆ ಈ ಥರ. ಏನೋ ಮನೇಲಿ ಇದೆಯಲ್ಲ ಚಾಕ್ಲೇಟ್ಸು ಬಿಸ್ಕೆಟ್ಸು ಅಂತ ಹೇಳ್ಬಿಟ್ಟು ಮಕ್ಳಿಗೆ ಕೊಡಕ್ಕೆ ಹೋಗ್ತೀರಲ್ವಾ? ಆ ಕೊಡುವಂಥ ವಸ್ತು ತಿಂಡಿ ಎಕ್ಸ್ಪೈರಿ ಡೇಟ್ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡದೆ ಕೂಡ ನಾವು ಕೊಟ್ಬಿಡ್ತೀವಿ ಕೆಲವು ಸಲ, ಆಯಿತಾ? ಅದೇನಾದ್ರು ಕೆಟ್ಟೋಗಿದ್ದು ಅದರಿಂದ ಅವ್ರ ಆರೋಗ್ಯಕ್ಕೆ ಏನಾದ್ರು ಕುತ್ತು ಬಂದರೆ ಮುಂದಿನ ಸಲ ನಿಮ್ಮ ನಿಮ್ಮ ಮನೆಗೆ ಮಕ್ಕಳನ್ನ ಕಳ್ಸೋದಕ್ಕೆ ಅವರು ಯೋಚನೆ ಮಾಡ್ತಾರೆ, ಮತ್ತೆ ಆ ನಂಬಿಕೆ ಹೊರಟೋಗಿರುತ್ತೆ. ಈ ಉದಾಹರಣೆ ಯಾಕೆ ಹೇಳ್ತಾ ಅಂತ ಹೇಳಿದ್ರೆ, ಕೆಲವು ಸಲ ಮನುಷ್ಯ ನಮಗೆ ಗೊತ್ತಿಲ್ದಿರನೆ ನಂಬಿಕೆ ದ್ರೋಹ ಮಾಡ್ಬಿಟ್ಟಿರ್ತೀವಿ. ಉದ್ದೇಶ ಇರಲ್ಲ, ಆಬ್ವಿಯಸ್ಲಿ ನಾವು ಸಿಹಿ ತಿನ್ಸೋ ಉದ್ದೇಶ ಇರುತ್ತೆ, ಬಟ್ ಎಚ್ಚರ ತಪ್ಪಿರ್ತೀವಲ್ಲ. ನಾ ಹೇಳ್ದಂಗೆ ಸ್ವಲ್ಪ ನೀವು ಯಾಮಾರಿದ್ರೆ ಇದು ಜವಾಬ್ದಾರಿ, ನಂಬಿಕೆನ ಕಾಪಾಡ್ಕೊಳೋದು ಬಹಳ ಜವಾಬ್ದಾರಿಯುತವಾದ ಕೆಲಸ. ಏನೋ ಮಕ್ಳು ಬಂದಿದಾರಲ್ಲ ಅಂದ್ಬಿಟ್ಟು ತಿಂಡಿ ಕೊಡೋಣ ಅಂತ ನೀವು ಕೊಟ್ಟಿರ್ತೀರ, ಸ್ವಲ್ಪ ಯಾಮಾರಿ ಆ ತಿಂಡಿ ಫ್ರೆಶ್ ಆಗಿದೆಯೋ ಅಥವಾ ಅದು ಎಕ್ಸ್ಪೈರಿ ಡೇಟ್ ಆಗಿದೆಯೋ ಅನ್ನೋದನ್ನು ಕೂಡ ನಾವು ಚೆಕ್ ಮಾಡದೆ ಕೊಟ್ಬಿಡ್ತೀವಿ, ಪ್ರೀತಿಯಿಂದ ಕೊಡ್ತೀವಿ. ಬಟ್ ಅದು ವ್ಯತ್ಯಾಸ ಆಗಿ ಆ ಮಕ್ಕಳಿಗೆ ಆರೋಗ್ಯ ಕೆಟ್ಟು ನಿಮ್ಮ ನಂಬಿಕೆಗೆ ಚ್ಯುತಿ ಬಂದ್ಬಿಡುತ್ತೆ ಅಲ್ವಾ? ಇದೇ ರೀತಿ ಎಷ್ಟೊಂದು ಸಲ ನಾವು ಉದ್ದೇಶಪೂರ್ವಕವಾಗಿ ಯಾರು ನಂಬಿಕೆ ದ್ರೋಹ ಮಾಡಿರಲ್ಲ, ಬಟ್ ಗೊತ್ತಿಲ್ಲದೆ ಆದ ತಪ್ಪಿಗೆ ನಿಮ್ಮ ಮೇಲೆ ಅವ್ರು ಇಟ್ಟಿರೋಂಥ ನಂಬಿಕೆ ಕರ್ಗೋಗುತ್ತೆ ಅಲ್ವಾ? ಸೊ ಯಾರಾದರೂ ಒಬ್ರು ನಿಮ್ಮನ್ನ ನಂಬಿದ್ದಾರೆ ಅಂತ ಹೇಳಿದ್ರೆ ನಿಮ್ಮ ಜವಾಬ್ದಾರಿ ದುಪ್ಪಟ್ಟಾಗುತ್ತೆ ಆ ನಂಬಿಕೆಯನ್ನ ಕಾಪಾಡ್ಕೊಳೋದ್ರಲ್ಲಿ ಅನ್ನೋದು ಯಾವತ್ತೂ ತಿಳ್ಕೊಳ್ಳಿ. ಯಾರು ಸುಮ್ ಸುಮ್ಮನೆ ನಿಮ್ಮನ್ನ ನಂಬಿ ಬರೋಲ್ಲ. ನಿಮ್ಮಲ್ಲಿ ನಿಮ್ ನಿಮ್ಮಿಂದ ಆ ಕೆಲಸ ಆಗುತ್ತೆ, ಅಥವಾ ನಿಮ್ಮಲ್ಲಿ ಆ ಕೆಪಾಸಿಟಿ ಇದೆ, ಅಥವಾ ನಿಮ್ ನಿಮ್ಮಲ್ಲಿದ್ದರೆ ನಿಮ್ಮ ಜೊತೆ ಇದ್ದರೆ ನಮ್ಗೆ ಒಳ್ಳೇದಾಗುತ್ತೆ ಅನ್ನೋ ಒಂದು ನಂಬಿಕೆ ನೀವು ಗಳಿಸಿದ್ದೀರಾ ಅಂದರೆ ಆ ನಂಬಿಕೆ ಇಟ್ಟು ಬಂದವ್ರನ್ನ ರಕ್ಷಣೆ ಮಾಡೋದು ಮತ್ತು ಆ ನಂಬಿಕೆ ಇಟ್ಟು ಬಂದವ್ರನ್ನ ಕೆಲಸ ಮಾಡ್ಕೊಡೋದಿದೆಯಲ್ಲ, ಅದು ಆ ಜವಾಬ್ದಾರಿ ನಿಮ್ಮಲ್ಲಿ ದುಪ್ಪಟ್ಟಾಗಿ ಇರುತ್ತೆ. ಆದ್ರಿಂದ ನಂಬಿಕೆ ಗಳಿಸೋದು ಎಷ್ಟು ಮುಖ್ಯನೋ ನಂಬಿಕೆನ ಕಾಪಾಡ್ಕೊಳೋದು ಅಷ್ಟೇ ಮುಖ್ಯ. ಎಲ್ಲೂ ಕೂಡ ನೀವು ಯಾಮಾರಬಾರ್ದು. ಯಾರೋ ಒಬ್ಬ ವ್ಯಕ್ತಿಗೆ ನಾವು ನಂಬಿ ಓಟ್ ಹಾಕಿ ಒಬ್ಬ ಮಂತ್ರಿ ಮಾಡ್ತೀವಿ ಅನ್ಕೊಳ್ಳಿ, ಆ ಮಂತ್ರಿ ಆದ್ಮೇಲೆ ಆ ಜನಗಳ ನಂಬಿಕೆನೇ ಅವರು ಕಾಪಾಡದೇ ಇದ್ರೆ ಹೇಗೆ ಅಲ್ವಾ? ಸೊ ನಂಬಿಕೆನ ಗಳಿಸೋದು ಅಷ್ಟೇ ಮುಖ್ಯ ಅಲ್ಲ, ನಂಬಿಕೆನ ಕಾಪಾಡ್ಕೊಳೋದು ಕೂಡ ಒಂದು ದೊಡ್ಡ ಕರ್ತವ್ಯ. ಸೊ ದಯವಿಟ್ಟು ಯಾರಾದರೂ ನೀವು ಯಾರಾದರೂ ನಿಮ್ಮನ್ನು ನಂಬಿ ಬಂದರೆ ನಿಮ್ಮ ಕೈಲಿ ಆ ಕೆಲಸ ಮಾಡೋಕ್ಕಾಗತ್ತೆ ಅಂತ ಕೆಪಾಸಿಟಿ ಇದ್ದರೆ ಮಾತ್ರ ಆಶ್ವಾಸನೆ ಕೊಡಿ ಮತ್ತು ಅವರಿಗೆ ಸಹಾಯ ಮಾಡಿ. ಅರ್ಧಂಬರ್ಧ ಮಾಡೋದು ಅಥವಾ ಅವ್ರಿಗೇನೋ ಆ ಕೆಲಸದಿಂದ ಇನ್ನಷ್ಟು ತೊಂದರೆಗಳು ಆಗೋಂಥದ್ದು ಇದ್ದರೆ ದಯವಿಟ್ಟು ಅವರಿಗೆ ವಚನ ಕೊಡಬೇಡಿ ಮತ್ತು ನಾನು ಮಾಡ್ಕೊಡ್ತೀನಿ ಅಂತ ಅವರನ್ನು ನಂಬಿಸ್ಬೇಡಿ. ನಂಬಿಸಿ ಕತ್ಕೊಯ್ಯೋದು ಘೋರ ಅಪರಾಧ, ಆಯಿತಾ? ಮನುಷ್ಯ ಯಾವಾಗ ನಿಮ್ಮನ್ನು ನಂಬಿ ಬರ್ತಾನಲ್ಲ ಹೆಲ್ಪ್ಲೆಸ್ ಆಗಿ, ಆಗ ಅವ್ರಿಗೆ ನೀವು ಮೋಸ ಮಾಡಿದ್ರೆ ಅದರಷ್ಟು ಘೋರ ಅಪರಾಧ ಬೇರೆ ಯಾವುದೂ ಇರಲ್ಲ, ಆಯಿತಾ? ಸೊ ಇಷ್ಟು ಹೇಳ್ತಾ ದಯವಿಟ್ಟು ಇನ್ಮೇಲೆ ನಂಬಿಕೆ ಅನ್ನೋ ಪದಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡಿ. ಯಾಕಂದರೆ ನಂಬಿಕೆ ಇಲ್ಲದೆ ಇದ್ರೆ ಜೀವನನೇ ಸಾಗಲ್ಲ. ಸಮಾಜದಲ್ಲಿ ನಂಬಿಕೆ ಇಲ್ಲ ಅಂತ ಹೇಳಿದ್ರೆ ಮನುಷ್ಯರು ಸರ್ವ ಸಕಲ ಜೀವಿಗಳಲ್ಲಿ ಮನುಷ್ಯ ಪ್ರಾಣಿ ಮಾತ್ರ ಒಬ್ರನ್ನೊಬ್ರು ನಂಬ್ತಾರೆ. ಬೇರೆ ಯಾವ ಪ್ರಾಣಿ ಪಕ್ಷಿಗಳು ಕೂಡ ಒಬ್ರನ್ನೊಬ್ರು ನಂಬಲ್ಲ, ಅವು ಇಂಡಿಪೆಂಡೆಂಟ್ ಆಗಿ ಅವ್ರ ಕೆಲಸ ಮಾಡ್ಕೊತವೆ. ನಂಬಿಕೆ ಅನ್ನೋದು ಹುಟ್ಟೋದೇ ಹುಟ್ಟಿರೋದೇ ಮನುಷ್ಯ ಜಾತಿಯಲ್ಲಿ. ಹಾಗಾಗಿ ಆ ನಂಬಿಕೆಗೆ ಹೆಚ್ಚು ಮಹತ್ವ ಕೊಡಿ ಮತ್ತು ನಿಮ್ಮ ನಂಬಿ ಬಂದವರನ್ನ ಜವಾಬ್ದಾರಿಯುತವಾಗಿ ನೋಡ್ಕೊಳ್ಳಿ. ಓಕೆ, ಇಷ್ಟು ಹೇಳ್ತಾ ನಾನು ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ವೀಕ್ಷಕರೇ.